ಅಹ್ ಎಲ್ರಿಗೂ ನಮಸ್ಕಾರ ಇವತ್ತಿನ ವಿಷಯ ಏನಂತಂದ್ರ ಸಂಚಾರ ಮಾಡ್ತಾ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ನಾಗ್ನೂರ್ ಗ್ರಾಮಕ್ಕೆ ಬಂದಿದ್ದೀನಿ ನಾಗ್ನೂರ್ ಗ್ರಾಮಕ್ಕೆ ಯಾಕಂತ ಕೇಳಿದ್ರ ಅಮೋಕ್ ಸಿದ್ದನ ಪುಣ್ಯದ ಮಕ್ಕಳಾಗಿರ್ತಕ್ಕಂಥವ್ರು ಮೊದಲನೇ ಮಗ ಡೋನಜ ಮಾಧುಲಿಂಗ ಎರಡನೇ ಮಗ ಹೇರ್ವಾಡ ಮಂಗರಯ್ಯ ಸಿದ್ದ ಮತ್ತ ಮೂರನೇ ಮಗ ಕರುಣಿ ಮಲಕಾರಸಿದ್ದ ಕರುಣಿ ಮಲಕಾರ ಸಿದ್ದ ಈ ಗೋಕಾಕ ನಾಡಕ ಬಂದ ತನ್ನ ಪವಾಡಗಳ ಮೂಲಕ ಸಾಕಷ್ಟು ಇಲ್ಲಿ ಪವಾಡ ಮಾಡಿರ್ತಕ್ಕಂತ ಇತಿಹಾಸ ಇದೆ ಬಟ್ ಸಾಕಷ್ಟು ಜನ ಕಲಾವಿದ್ರಿಗೂ ಮತ್ತೆ ಢೋಳಿನ ಹಾಡಿಕೆ ಕಲಾವಿದ್ರು ಕೂಡ ಈ ಸ್ವಲ್ಪ ಮಾತಾಡೋದು ಯಾಕೋ ಕಡಿಮೆ ಮಾಡಿದಾರೆ ಈ ಕೋರ್ನಿ ಮಲ್ಕಾರ್ಸಿದ ಬಗ್ಗೆ ಮತ್ತೆ ಈ ಗೋಕಾಕ ನಾಡಕ್ ಬಂದ ಕರ್ನಿ ಮಲ್ಕಾರ್ಸಿದ್ ಏನೇನು ಪೋವಾಡ ಮಾಡಿದ ಏನೇನು ಇಲ್ಲ ಅನ್ನೋಂಥದನ್ನ ಈ ನಾಗನೂರ್ ಗ್ರಾಮದೊಳಗ ನಮ್ಮ ಎಲ್ಲಾ ಹಿರಿಯರ ಜೊತೆ ಮಾತಾಡಿ ಆ ಸಣ್ಣ ಒಂದು ಇಡಿಯೋನ ಚಿತ್ರೀಕರಣ ಮಾಡಿ ನಿಮ್ಗೆ ತೋರಿಸುವಂತ ಒಂದು ಪ್ರಯತ್ನ ಮಾಡ್ತೀನಿ ಆದಷ್ಟು ಜನ ಇಡೀವನ ನೋಡಿ ನಿಮ್ಮೆಲ್ಲರ ಆಶೀರ್ವಾದರಲ್ಲಿ ದೈವಕ ಶರಣು ಶರಣುವೆ ಹಾಡಿ ಶಿರಬಾಗಿ ಶಿಬರೊಳಗ ಶಿವಿ ದರಿಗಿಳದ ಮೂರೂರ ಮುಂಗಡಿಗೆ ನಾಡಗೌಡ ಮೋಗಿ ಮಕ್ಕಳು ನಾನೂರು ಧರ್ಮರು ಇರ್ತಿರ್ಬಿ ಊರಿಗೆ ಗ್ರಾಮಕ ಇತ್ತೊಂದದ ಅಲ್ಲೇ ಹುಟ್ಟಿ ಕೇಳ್ರಿ ಬಂದಾರ ಲಗ್ನ ತಿಂಗಳ ವೈಶಾಖ ಲಗ್ನ ಮಿಸ್ಟ್ ನಮಸ್ಕಾರ ಆರಾಮೈತ್ರಿ ಅಲ್ಲ ಆರಾಮೈತ್ರಿ ಹ ಯಾಕಂತಂದ್ರಿ ಮೂರ್ ಮಂದಿ ಪುಣ್ಯದ ಮಕ್ಕಳ ತಮ್ಮ ಇದನ್ನ ಬಿಟ್ಟ ಕೆಲವೊಂದ್ ಕಡೆ ಕೆಲವು ಹೋಗಿ ಬಿಟ್ಟರೆ ಅದ್ರಾಗ ಒಬ್ಬ ಕರುಣಿ ಮಲಕಾರ್ಸಿದ ಗುಕಾಕ ಭಾಗಕ್ಕೆ ಬಂದ್ರಿ ಈ ಕಡೆ ಭಕ್ತರು ಉದ್ದಾರ ಮಾಡೋದಕ್ಕಾಗಲಿ ಕಡೆ ಸಾಕಷ್ಟು ಒಂದ್ ಪಾಡ್ಗಳ ಮಾಡೋದ ಮೂಲಕ ಆಗಲಿ ಬಂದಿರ್ತಾರೆ ಇಲ್ಲಿ ಬಂದಿರತಕ್ಕ ಕರುಣಿ ಮಲ್ಕಾರ್ಸಿ ಬರ್ಬೇಕಾದ್ರೆ ಏನದ ಕಾರಣ ಐತ್ರಿ ಅಥವಾ ಇಲ್ಲ ಅವರೇ ನಾಡ ಸಂಚಾರ ಮಾಡಿ ನೋಡ್ರಿ ಅವರು ದೇಶ ಸಂಚಾರ ಮಾಡಕ ಮೊದಲ ಅವ್ರ ಹುಟ್ಟಕ್ಕೆ ಮೊದಲ ಅಮೋಕ್ ಸಿದ್ದೇಶ್ವರನ ಆಶೀರ್ವಾದ ಇತ್ರಿ ಆ ನಂತರ ಕನ್ನಡ ನಾಡಿನ ಕರ್ಣಿ ಮಲ್ಕಾರ್ಸಿದ್ನ ನಾಮಕರಣ ಇರ್ತಾವ ನಾವು ಜನ ದೊಡ್ಡವ ದೊಡ್ಡವಾಗಿ ಗುಡ್ಡದ ಮೇಲೆ ಹಿಂಡಿನ ಕರ್ಗಳು ಕಾದು ಆನಂತರ ತಾಯಿ ತಂದಿ ಸೇವಾ ಮಾಡಿ ಕೆಲವು ದಿನ ಗುಡದೊಳಗೆ ಕೆಲವು ದಿನ ಸೇವಾ ಮಾಡ್ತಕ್ಕಂಥ ಕರ್ಣಿಮಲ್ ಅಲ್ಲಿ ಅಲ್ಲಿದ್ದ ಆನಂತರ ತಾಯಿ ತಂದಿ ಅಮೋಕ್ ಸಿದ್ದೇಶ್ವರ ನಾಡ ಸ್ವಾಧೀನ ಮಾಡ್ರೆ ತಳಿಸ್ಕೊಂಡು ಗೋಕಾಕ್ ನಾಡಿ ಅವರು ಇಲ್ಲಿ ಭಕ್ತರ ಕಷ್ಟ ಏನು ಇದ್ದಿದ್ದು ಸದ್ಯಕ್ಕೆಲ್ಲ ಉದ್ಧಾರ ಮಾಡ್ಕೊತ

ಮತ್ತೊಂದು ವಿಚಾರ ಏನಂತಂದ್ರೆ ಕರುಣಿ ಮಲ್ಕಾರ ಸಿದ್ಧನ ಮಠದಿಂದ ನೇಮದ ಬೆತ್ತ ಅಂತೇಳಿ ನೀವ್ ವರ್ಷಕೊಂಬ ತಗೊಂಡ್ ಹೋಗ್ತಿರಲ್ರಿ ಈ ನೇಮದ ಬೆತ್ತನ ದಂಡೇಂದ್ರನ ಬಂದಿರುವಂತ ನೇಮ ಐತ್ರಿ ಇಲ್ಲ ನಡುವು ಚಾಲೂ ಮಾಡಿದ್ರಿಮ್ಯಂತರ ಐತ್ರಿ ಹಾ ಅಂತ ಐತ್ರಿ ಅಲ್ಲಿ ಹೋಗಿ ನೀವು ಪಾದಯಾತ್ರೆ ಮೂಲಕ ಹೋಗಿ ಅಲ್ಲಿ ಹೌದ್ ಹೌದ್ರಿ ಅಂದ್ರೆ ಇದು ಹಿರಿಯರ ಪರಂಪರೆಯ ನಮ್ಮ ಕಾಲನು ನಡ್ಕೊತಾನ ಹೋಗಿದಾರ್ರಿ ಬೆತ್ತನು ಸಂಚಾರ ಮಾಡ್ಕೊತ ಹೋದಾರ್ರಿ ಅಲ್ಲಿ ಅಲ್ಲೇ ಅಲ್ಲಿ ಅಲ್ಲೆಲ್ಲ ಅವ್ರು ಭಕ್ತರುಗಳನ್ನ ಮನಿ ಒಳಗ ಅವರು ಏನೋ ಕಷ್ಟ ಇದ್ರು ಇದನ್ನ ಮಾಡ್ಯಾರಲ್ಲಾ ಅಲ್ಲಿ ಮಟ್ಟ ಹೋಗಿದಾರ ಅವ್ರು ನೀವ್ ಏನ್ ಮುಮೆಂಟ್ ಗುಡ್ಡದ ಒಡೆಯನ್ನ ನೇಮರ ಗಟ್ಟನ ತಗೊಂಡ್ ರೀ ಹೋಗ್ಬೇಕಾದ್ರ ಅಂತ ಪವಾಡ ಏನಾರ ನೀವು ತಗೊಂಡ್ ಹೋಗುವ ಇರುವಂತ ಭಕ್ತರಿಗೆ ಏನಾದ್ರು ಅಹ್ ಅಂತ ಪವಾಡ ಮೂಲಕ ಏನಾರ ದೇವ್ರ ಇದು ಮಾಡ್ಯಾರೀ ಹಾ ಈಗ ನಮ್ ಹಿರಿಯಾರ ಕಾಲ ಅವ್ರು ಉದ್ಧಾರ ಮಾಡ್ಕೊತ ಬಂದಾರ್ರಿ ಈಗ ಪದೇ ಪದೇ ನಮ್ದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಹಿಂದಿಂದ ರೀ ಘಟನಾ ನಾವು ನಮ್ದು ಅದ್ಗಳ ನಮ್ಮ ಅಪ್ಪಗಳೆಲ್ಲ ಬಿಟ್ಟ ಮೇಲತ್ತ ನಾವು ಹೊಂಟ ಮೇಲತ್ತ ಅವರು ಮುದುಕಾದ ಕಿಶಿಂದ ಮನಿಯೊಳಗೆ ನಮಗೆ ನೀದಲ್ಪ ನೀವು ನಡ್ಸ್ರಪ್ಪ ಅಂತ ಹೇಳಿದಾಗ ನಾವು ಹೊಂಟುದ್ರಿ ಅವರು ಸಂಘಟನೆ ಒಂದು ಎರಡು ವರ್ಷ ಅವರು ಬೆನ್ನ ಐತಿ ಬಂದಾರ ನಮ್ದು ಹಿಂಗ ತಳ್ಳಿ ತೋರ್ಸ್ಕೊತ ಎಲ್ಲ ಮಾಡ್ತಾ ಎಲ್ಲ ಮಾಡ್ಯಾರ ಅದ್ರ ಒಳಗೆ ನಮಗೆ ಎರಡನೇ ವರ್ಷಕ್ಕೆ ಅಂದ್ರೆ ನಮ್ಮ ಹಿರಿಯಾರ ಮಾಹಿತಿ ನಡ್ಸೋದು ಕರ್ಕೊಂಡು ಹೋಗೋದು ತೋರ್ಸೋದು ಹೋಗೋದು ಆತು ಇರೋದು ಆತು ಎಲ್ಲಿಯೋ ಹಿಂಗೆ ಹಿಂದ ಉಳಿಬಾರ್ದು ಮುಂದೆ ಉಳಿಬಾರ್ದು ಯಾರೋ ಇದ್ರೂ ಸರಿ ನೀವು ಬರ್ರಿ ಮುಮ್ಮೆಟ್ ಗುಡ್ಗ ಮೈತ್ ನಾವು ಆಟ ಎಣ್ಣೆ ಹಾಕಿ ಬರೋನು ಬರ್ರಿ ಅಲ್ ಕಿಸಿಂದ ಯಾರೋ ಅವರು ಭಕ್ತರುಗಳು ಯಾರೋ ಬೇಡ್ರಿ ನೀವು ಯಾರು ಯಾರು ಕೇಳ್ರೂ ಸರಿಯಾಕ್ರಿ ಅವ್ರಿಗೆ ಬರ್ರಿ ಅಂತ ಹೇಳಿ ಕರ್ಕೊಂಡು ಹೋಗಿದಾರ ಆ ಟೈಮ್ದಾಗ ಹೋಗೋದ್ರ ಟೈಮ್ದಾಗ್ರಿ ನಾವು ಎರಡನೇ ವರ್ಷಕ್ಕರೆ ನಮ್ಮ ಹಿರಿಯಾರದಂತಿ ನಮ್ಮ ಅಜ್ಜ ಹತ್ತು ನಮ್ಮ ಅಪ್ಪುಗಳ ಹತ್ತು ನಡ್ಕೋತ ನಮ್ಮ ತೋರಿಸಿ ನಂತರ ಎರಡನೇ ವರ್ಷಕ್ಕೆ ಅಂದ್ರು ಕೂಡ ಅಚಾನಕೇ ಹರಗರಿ ಊರೊಳಗ್ರಿ ನಾವು ಎತ್ತ ಸಂಗಲಿನ ನಮ್ಮ ದಿಂಡಿ ನಾವು ಅವನು ರೀ ಅಥವಾ ಸಂಗಲಿ ಅವ್ನು ಬಗತ್ ನಮಗೆ ಅವಾಗ ಗೊತ್ತಿಲ್ಲ ನಾವು ಅವ್ರಿಗೆ ಗೊತ್ತಿಲ್ಲ ಏಕದಮ್ಮನ ಅವ್ರು ಬಂದ ಕಿಸ್ರಿ ವರ್ತಮನ್ ಜೈನ್ರ ಜೇನರಪ್ಪ ಅವ್ರು ನಡು ಬಸ್ ಸ್ಟ್ಯಾಂಡದಾಗ ನಿತ್ ಕಿಶಿಂದ ಕಾಲು ಬಿದ್ದರು ಅವ್ರು ಕಾಲು ಬಿದ್ದರು ಅವ್ರಿಗೆ ಅವ್ರ ತಮ್ಮಾಗ್ರಿ ಮೂವತ್ತೆಂಟು ವರ್ಷ ಮಕ್ಕಳಾಗಿರ್ಕಿಲ್ಲ ರೀ ಮೂವತ್ತೆಂಟು ವರ್ಷ ಮಕ್ಕಳಾಗಿರ್ಕ್ರೆ ಕಾಲು ಹಿಡ್ಕೊಂಬಿಟ್ರೆ ಅವ್ರು ನೋಡು ದೊಡ್ಡ ಮಿತ್ಯಾದಿ ಗುಡ್ಡದ ಮಿತಿಯಾಗಿ ಹೊಂಟದ್ರಿ ನನ್ನ ತಮಗೆ ಎಲ್ಲಿಯೋ ದೇಸಲ್ಲಿ ಆಡೀನಿ ದವಖನ್ಗೆ ತೋರಿಸೀನಿ ಎಷ್ಟೋ ಖರ್ಚು ಮಾಡೀನಿ ಅನ್ನೋಣ ಆಗೋದಲತ್ತ ಮಕ್ಕಳು ಯಾರು ಈ ನೀವು ಭಂಡಾರ ಅಮೋಕ್ಷದ ಭಂಡಾರ ನೀವು ಗುಡ್ಡಕ್ಕೆ ನಡ್ಕೊತ ಹೊಂಟದ್ರಿ ಕರಿನಿ ಮಲ್ಕಾರ್ಸಿಂದ ಮಠದಿಂದ ನೀವು ಹೊಂಟಾರಿ ಅಂತ ಪಟ್ಟಿಗೆ ಆ ನಮ್ಮನ್ನು ಕಾಲು ಹಿಡಿದ್ರು ಅವರು ಕಾಲು ಹಿಡಿದು ಹಿಡಿದಾಗ ವರ್ಷ ತುಂಬಿ ಗುಡ್ದು ಗಂಡು ಮಗ ಹೊಡ್ತೈತಿಪ್ಪ ನಿನ್ ಸದಾಕಾಲ ನಮ್ ದಿಂಡಿ ಎಟ್ಟರು ತಕ್ಕ ಹೋಗಲ್ಲ ನಿನ್ನ ಮೊಮ್ಮಕ್ಕಳ ಮರಿಮಕ್ಳಾಗಲಿ ಸುದೇಕ ಒಂದ್ ಅಂಬಲಿ ಕುಡಿಸೋದು ವ್ಯವಸ್ಥೆ ಮಾಡುವಂತದ್ದು ವಸ್ತಿ ನಾವು ನಿಮ್ಮ ಇರ್ತಕ್ಕಂತ ನಾವು ಹೇಳ್ತನು ಅದ್ ಹೇಳಿ ಕಾರಿಕ ಬಂಡಾರ ನಾವು ಬಂಡಾರ ಚಿಲ್ದಂಗಿಂದ ಅವ್ರಿಗೆ ನೀಡಿನಿ ಮುಂದಿನ ವರ್ಷ ಕೊಂಡುದು ಗಂಡಮಗ ಹುಟ್ಟಿದ್ರಿ ಅದಯ್ ಇನ್ನು ಕೂಡ ಈ ಪವಾಡ ಐತ್ರಿ ಆನಂತರ ಮುಂದ್ ಮಾತ್ರ ಕೆಲವ್ರಿ ಕೆಲವಾಗ ಎಷ್ಟೋ ದಿನ ಒಂದು ಎಷ್ಟೋ ಭೂಮಿಗಳು ನ್ಯಾಯಬೀದಕ್ಕೆ ಸಿಂದ ಹೊನ್ವಾಡದೈತ್ರು ಒಳಗ್ರಿ ಹಾಂ ನ್ಯಾಯ ಬಿದ್ದರು ಅಲ್ಲೂ ನಮ್ಮ ನಡ್ಕೋತ ಹೊಳ್ದೇಳಿದಾಗ ಒಂದು ಸೀರಿಗೆ ನೀರು ಕೊಟ್ಟು ಕಿಷಿಂದ ನಮ್ಮ ಪರಿಸ್ಥಿತಿ ಮಕ್ಕಳು ಒಪ್ಪರಿ ಹೆಂಡ್ರು ಒಪ್ಪ್ರಿ ಗಂಡು ಒಪ್ಪ ರೀ ನಾವೆಲ್ಲ ಹಿಂಗೆ ಬಿ ಬಿ ಪಲಾಗಿದ್ದು ಗುರುನ ಗುರುನಾಥ ಇದಕ್ಕೆ ನಮ್ಗೆ ಏನಾರು ಪರಿಹಾರ ಮಾಡಪ್ಪ ಅಂತ ಹೇಳಿದಾಗ ಅಲ್ಲಿ ನಾವು ಏನು ಮಾಡಿದ್ವು ನಾವು ಒಂದು ಸರಿಗೆ ನೀರು ಹಟ್ಟ ಕೊಟ್ಟರು ಕೊಟ್ಟ ನಂತರ ಹಿಂದಾಡಿ ಏನು ಮಾಡಿದ್ರು ನಿಮಗೆ ಎಲ್ಲ ಇನ್ನೂ ಒಂದು ಆರು ತಿಂಗಳದಾಗ ಎಲ್ಲ ನಿಮ್ಮದು ವ್ಯವಹಾರ ಮುಗುದ ಎಲ್ಲ ನೀವು ಎಲ್ಲರೂ ಕೂಡಿ ಎಲ್ಲರೂ ಕೂಡಿ ಒಂದು ತಕ್ಕಂತ ಹಂತಿಗೆ ಬರ್ತೈತಿ ಕಿರಿಯಾರ ನಿಮ್ಮನ್ನ ಕರ್ಸ್ಕೋತು ಎಲ್ಲರೂ ಒಳ್ಳೇದಾಗಲಿ ಅಂತ ಹೇಳಿ ಕೂಡ ಕಿಶಿಂದ ಆದ್ರೆ ಯಾವಾರು ಬಗೆಹರಿಸರು ಆನಂತರ ನಾವು ಹೇಳಿದ ಆರು ತಿಂಗಳೊಳಗೆ ನಿಂಬುದ ಯಾವಾರು ಬಿಗಿಹರದ ಕ್ಷಂದ ನಿಮ್ಮದು ಎಲ್ಲರೂ ಆಯ್ತಿ ಮಾವ ಮಕ್ಕಳಾಗ್ಲಿ ಸಸ್ತರಾಗಲಿ ಎಲ್ಲರೂ ನಿಮ್ಮ ಒಳಗೆ ಒಳಗೆ ನೀವು ಹಂತಿಕೆ ಆಗಿರ್ತೀರಿ ಅಂತೇಳಿ ಬಂಡಾರ ಕೊಟ್ಟೋದು ಅದು ಸುದ್ದಗಿದ್ರಿ ಮುಚ್ಚ ಅಲ್ಲೆಲ್ಲೇ ನಡ್ಕೊಂಡು ಹೋಗ್ಯವ್ರಿ ಬಟ್ ವಿಷಯ ಏನಂತಂದ್ರ ಇಲ್ಲಿಂದ್ರ ಪಾದಯಾತ್ರೆ ಈಗ ಏನು ಗುಡ್ಡದಿಂದನೇ ಪ್ರಾರಂಭ ಮಾಡ್ತೀರಿ ಅಥವಾ ಇಲ್ಲಿಂದ ನಾವು ಆಯ್ತ ನಮ್ ಇಲ್ಲಿ ನಾಗ್ಲೂರ್ನಾ ಮಾಡ್ತೇವ್ರಿ ಅಲ್ಲಿಂದ ನಾಮಕರಣ ಅಷ್ಟ ಇಡ್ತೇವ್ರಿ ಗೋಕಾ ಗುಡ್ಡದಿಂದ ನಾಮಕರಣ ಇಡ್ತಾರ ಈಗ ಹಾ ನಾಗ್ನೂರ್ ದಿಂದ ಪ್ರಾರಂಭ ಹಾಕೈತ್ರಿ ಆ ಕಡೆ ಬರೋದಲ್ರಿ ಇಲ್ಲಿಂದ ಇತ್ತ ಹೋಗ್ರಿ ಪರಾಮರ್ತರಿ ಹಳ್ಳಿಗಳಂತ ಸುತ್ತ ಹಳ್ಳಿಗಳ ಎಲ್ಲಾರು ಬಾಂದಕ್ಕೆ ಎಲ್ಲಾರು ನಾವ್ ಒಕ್ಕದಿಂದ ಹೋಗೋರಿ ಸಾಕಷ್ಟು ಐದ್ನೂರ ಎಲ್ಲಾರು ನಾವ್ ಜನಸಂಖ್ಯೆ ಪಾದಯಾತ್ರೆ ಮೂಲಕ ಕರ್ಕೊಂಡು ಅಷ್ಟೊಂದು ಕರ್ಕೊಂಡು ಹೋಗಬೇಕು ಅವ್ರಿಗೆ ಸ್ವಲ್ಪ ನಾವು ನೋವು ಆಗಲ್ದಂಗ್ ನಾವು ಜಾಯ್ಕ್ ಮಾಡ್ತೇವೆ ಅವ್ರೇನೋ ಅಸ್ತುಸ್ತಾದ್ರ ಸ ನಾವು ನಿತ್ತು ಮಾಡಿ ಅದಕ್ಕೇನಾರು ಸ್ವಲ್ಪ ಐತಿತ್ತ ಏನಾರು ಅವ್ರಿಗೆ ಅಸ್ತುಸ್ತ ಆಗೈತಿತ್ತಂದ್ರೆ ಅದನ್ನೆಲ್ಲ ನೋಡ್ಕೊಂಡು ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗಲಿ ಹುಡುಗರಾಗಲಿ ಏನೋ ಅಂತದ್ ಬರ್ಲಾಂಗ್ರಿ ಅದನ್ನೆಲ್ಲ ನೋಡ್ಕೊಂಡು ಹೋಗುವಂತ ಸಿದ್ಧ ಆಶೀರ್ವಾದ ಐತ್ರಿ ಮತ್ತು ಗುಡ್ಡದ ಅಮುಕ್ಸಿದನ್ ಆಶೀರ್ವಾದ ಐತ್ರಿ ನಾವು ಇಪ್ಪತ್ತೈದು ವರ್ಷ ಹೋಗಾಕ್ತಿ ನಮ್ಮ ಹಿರಿಯಾರ ಕಾಲ ಹಿಂದಿಂದ ಅವರು ಹೋಗಿದಾರೆಯ ಮಾನವಿ ಅಮಾಶಿ ಐದ್ ದಿನ ಮುಂದಿರ್ತಾರ್ರಿ ನಾವು ಪ್ರಾರಂಭ ಮಾಡ್ತೇವ್ರಿ ಐದನೇ ವಸ್ತಕ್ಕೆ ಹೋಗೋರಿ ಹಾ ನಮಸ್ಕಾರ ಶ್ರೀ ಅಮೋಘ ಸಿದ್ಧನ ಮಾಯದ ಮಕ್ಕಳಾಗಿರ್ತಕ್ಕಂಥವ್ರು ಮಾಯದ ಮಗ ಮಾಸಿದ್ದ ತೇರ್ವಾಡ ಮಂಗರಾಯಿಸಿದ್ದ ಈ ಗೋಕಾಕ್ ನಾಡಿಗೆ ಗೌಡ ಕರ್ಣಿ ಮಲ್ಕಾರ್ಸಿದ್ದ ಕರ್ಣಿಮಲ್ ಕಾರ್ಸಿದ್ದ ಗೋಕಾಕ್ ನಾಡಿಗೆ ಬಂದ

ನಾ ಕಡೆ ಮಗಲ್ ಚಂದ್ರ ಸಾಲಿ ಪಾಲಿ ಮಾಡ್ಬೇಕಂತ ಇದೇ ರೀತಿ ಒಳ್ಳೆ ವಿಚಾರಗಳನ್ನ ಒಟ್ಟು ದೇವ್ರನ್ನ ಒಟ್ಟು ನನಗ ಅನ್ಸಿದ ಮಟ್ಟಿಗೆ ನಮ್ಮ ವೈಯಕ್ತಿಕ ವಿಚಾರ ನಾವ್ ಈ ವಿಡಿಯೋ ಮಾಡೋದು ಒಂದೇ ಉದ್ದೇಶ ದೇವಸ್ಥಾನಗಳ ದೊಡ್ಡ ಮಟ್ಟಿಗೆ ಬೆಳಿಬೇಕು ಅನ್ನೋ ಉದ್ದೇಶ ಬಿಟ್ಟು ಯಾವ್ದು ಇಲ್ಲ ಆ ಪ್ರಕಾರ ಇಲ್ಲಿ ಜನ ಇದ ಸರಿ ಇತ್ತ ಮುಂದಕ್ಕೆ ಮಾಡ್ರ ಆತೇಳಿ ನಾವ್ ಹಂಗ ಮುಂದಕ್ಕೆ ಇದು ಮುಂದಕ್ಕೆ ಮಾಡಾಕ್ ಬರ್ತದ ಬಿಟ್ಟು ಕರುಣಿ ಮಲಕಾರ ಸಿದ್ದೇಶ್ವರನ ಢೋಳಿನ ಹಾಡಿಕೆ ಸಂಘಾಂಥ ಸಾಕಷ್ಟು ತಮ್ಮ ಸೇವೆಯನ್ನ ಸಲ್ಲಿಸಿದೇರಿ ಒಳಗ ಸಿದ್ಧಾಟಗಿರಾಗ್ಲಿ ಶಿವಸ್ಥಾನದೊಳಗ ಸೇವೆಯನ್ನ ನೀವು ಸಲ್ಲಿಸಿದೀರಿ ತಮ್ಮದೇ ಆದಂತ ಈ ಧರ್ಮಕ್ಕೆ ಅಪರವಾದ ಕೊಡುಗೆ ಅಂದ್ರೆ ಹೆಂಗ್ರಿ ನಾವು ಇವತ್ತೇನೋ ದೇವ್ರಿಗೆ ಒಂದ್ ದೊಡ್ಡ ಧರಿ ಕೊಡ್ತೀವ ಅನ್ನೋದಕ್ಕಿಂತ ಈ ದೇವ್ರನ್ನ ನಾವ ನಮ್ಮ ಬಾಯಿಂದ ಹೊಗಳಬೇಕ್ರಿ ಬೇಕಿ ಒಂದ್ ಪದ್ಧತಿ ಅದ್ರೆ ದೇವರನ್ನ ಹೊಗಳೋ ಅಧಿಕಾರ ಐತಿ ಹೌದೌದ್ರಿ ಬಟ್ ತಗೊಳ್ಳೋ ಅಧಿಕಾರ ಅಂದ್ರೆ ಯಾರಿಗೂ ಕೂಡ ದೇವರನ್ನ ಬಯೋ ಅಧಿಕಾರ ಇಲ್ಲ ಯಾಕಂದ್ರೆ ದೇವರಿಗೆ ನಾವ್ ಏನೂ ಕೊಟ್ಟಿಲ್ರಿ ಬೇಡಾದೇವ್ ಅಷ್ಟೇ ಅವ ಕೂಡ ಐತಿ ಅನ್ರಿ ನಮಗ ಈ ಶಿವಸ್ಥಾನದೊಳಗೆ ಯಾವ ರೀತಿ ನೀವು ಸೇವೆ ಸಲ್ಲಿಸಿ ಈ ಭಗವಂತನ ಇದು ಮಾಡಿದ್ರಿ ನಾಮ ಮಾಡಿದ್ರಿ ಇದು ಏನಲ್ರಿ ನಾವ ಎಲ್ಲಾ ಬಡ್ಡಿಂದ ನಮ್ಮ ಹಿರಿಯರು ಮಾಡ್ಕೋತ ಬಂದಿರು ಅದರ ಪ್ರಕಾರ ನಾವು ಮಲಕಾರ್ ಸಿದ್ದಿನ ಶಿವ ಮಾಡ್ಕೋತ ಆ ಮೋಕ್ಷದಿಂದ ಮಲ್ಕಾರ್ಸದ ಹಿಂಗ ನಾಮ ಹೊಳ್ಕೋತ ಹಿಂಗ ನಡುದ್ರ ಮಧವನ ಮಹಾರಾಜರ ಪದ ಆಡ್ಕೊತ ಹಿಂಗ ನಡುದ್ರಿ ನಾವ್ ನಿಮ್ಮಲ್ಲಿರುವಂತರ ನಮ್ದ್ ಒಂದ್ ಸಂಘತ್ರಿ ಹತ್ ತೊಡಗರ್ ಎಲ್ಲ ಸಂಘ ಕೂಡಿ ನಾವ್ ಹಂಗ ಕಟ್ಕೊಂದ್ ಹಂಗ ಹಿರಿಯಾರು ಹಂಗ ಬಂದಿರ್ರಿ ಈಗಾರು ನಾವ್ ಹಂಗ ಅದನ್ನ ಒಟ್ಟು ಮುಂದ್ ವರ್ಷಕೋತ್ ನಡದ್ರಿ ದೇವ್ರ ಸೇವಾ ಮಾಡುದು ಪಲ್ಲಕ್ ಸೇವಾ ಮಾಡುದು ಹಿಂಗ ಮಾಡ್ಕೋತ ನಡ್ದು ರೀ ಅಂದ್ರೆ ಈಗ ನಿಮ್ಮ ಕಾಲ ಕೀರ್ತಿಗಿ ಇಷ್ಟ ಮುಗಿತ್ರಿ ಇನ್ನೇನಿದ್ರ ನೀವು ಮತ್ತೆ ಹುಡುಗರೀ ಯಾಕಂತಂದ್ರ ಈಗ ಸದ್ಯ ಬರ್ತಾ ಬರ್ತಾ ನೋಡಿತಂದ್ರಿ ಎಲ್ಲೋ ಒಂದ್ ಕಡೆ ಈ ನಮ್ಮ ಹಾಲ್ ಮತ್ತ ಸಮಾಜದ ಹೋಗಲಿ ಪೂಜಾರಿಗಳ ಸಮಾಜದ್ರಿ ದೇವ್ರ ಮೇಲೆ ಎಲ್ಲೋ ಒಂದ್ ಕಡೆ ಭಕ್ತಿ ಕಡಿಮೆ ಆಗಿ ಅವ್ರದ ನೌಕರಿ ಕಡೆ ಜಾಸ್ತಿ ಹೌದಲ್ರಿ ಮದಗೊಂಡ ಮಾರಾಜ್ರ ಏನ್ ಕೊಟ್ಟಾರಲ್ಲ ಅದ ವ್ಯತ್ಯಾಸದಾಗ ನಾವು ನಡದ್ವಿ ಹೆಂಗ ಅವ್ರ ಏನ್ ಶಿಕ್ಷಣ ತೋರ್ಸಿ ಬಿಟ್ರಿ ಅದ ವ್ಯತ್ಯಾಸದಾಗ ಅವ್ರ ಪದಾನ ಹಾಡ್ಕೊತ ಅವ್ರದ ಹೋಗ್ಕೊತ ನಾಮ ಮಲಕಾರ ಅಮ್ಮಕ್ ಸಿದಂದ ಯೂಸ್ ಮಾಡ್ಕೊತ್ರಿ ಅದನ್ನ ನಡದ್ರಿ ಮದಗೊಂಡ್ ಮಹಾರಾಜ ಕೊಟ್ಟದ ಸಿಗೋದಲ್ರಿ ನಾಮ ಸಿಗೋದಿಲ್ರಿ ಸಿಗ ಸಿಗುದಲ್ರಿ ಸುಮ ಭಗವಂತನ್ ಪುನೀ ನಮ್ ಹಿಡ್ಕಿನ ಮ್ಯಾಗ್ ಬನ್ನಿ ಅವ್ ಭಗವಂತ ನಾವ್ ಅದನ್ನ ಕಾಪಾಡಿಕೊಂಡ್ ಹೋಗ ನಮ್ ಧರ್ಮ್ರಿ ಎಂತ ದೊಡ್ಡ ಇದು ಇದೇನು ಅದು ಭಗವಂತನ ಆಶೀರ್ವಾದ ನಮ್ ಹಿಡ್ಕಿನ ಮ್ಯಾಗ ಎಲ್ ಇಲ್ರಿ ನಾವ್ ಅವನ ಮ್ಯಾಲ ಇದ್ರಿ ಈ ಸ್ವಾಮಿಗಳು ಆತು ನಾವ್ ಆತು ಅವನ ಸದಾ ಆತು ಒಂದ್ ಹತ್ತು ಹುಡುಗ ಹತ್ತು ಹದಿನ ಹುಡುಗರ ಅವ್ರಿ ನಮ್ ಒಟ್ಟಿದ ಕ್ಯಾಂಪ್ ಐತ್ರಿ ನಮ್ದು ಸೇವಾ ದೇವ್ರು ಮಲ್ಕಾರ್ ಸಿದ್ದೇಶ್ವರದ ಪರಂಪರೆನೂ ಹೋಗಿಲ್ಲ ತಿಳ್ಕೊಂಡಿಂದ ಮಕ್ಕಳಲ್ಲಿ ಮರಿ ಹಿಂಗ ಆಶೀರ್ವಾದ ಉಳಿಲ್ಲ ತಿಳ್ಸಿಂದ ಹಿರಿಯರ ಆಶೀರ್ವಾದ ಇವರ ಆಶೀರ್ವಾದ ನಮ್ಮ ಒಡೆಯರ ಬಂಧುಗಳ ಆಶೀರ್ವಾದ ಊರು ಹಿರಿಯರ ಆಶೀರ್ವಾದ ಹಿಂಗೆ ನಮ್ಮ ಸದಾ ಕಾಲ ಇರ್ಲತ್ತ ತಿಳ್ಕೊಂಡ ನಮ್ಮ ನಾಗ್ಲೂರಂದ ಹಿರಿಯರ ನಮ್ಮ ನಾಗ್ನೂರ್ ಹಿರಿಯರದಿಂದ ಆಶೀರ್ವಾದದಿಂದ ನಾವೆಲ್ಲರೂ ಕೂಡ ಒಂದ ಹಾಕಿಸಿಂದ ಹೋಗ್ಬಿಟ್ಟ ತಿಳ್ಕೊಂಡ್ ನಮ್ಮ ಮಲ್ಕಾರ್ ಆಶೀರ್ವಾದ ಹೋಗ್ತಿದ್ದೆ ಶ್ರೀ ಕ ಮಲ್ಲಿಕಾರ್ಜುನ ಶ್ರೀ ಕರ್ಣಿ ಮಲ್ಕಾರ್ ಸಿದ್ದೇಶ್ವರ ಪಾದಕಮಲ್ಗಿ ನಮಸ್ಕರಿಸುತ್ತ ಮಲ್ಕಾರ್ ಸಿದ್ದೇಶ್ವರ ಸಾಕಷ್ಟು ಪೋವಾಡ್ ಮಾಡಿದನ್ರಿ ರೀ ಮಾಡಿದಂದ್ರೆ ಮಾಡಿದಂದ್ರ ಈಗ ಸುತ್ತ ಅವಾಗೆ ಬಂದು ಪೋವಾಡ್ ಮಾಡಕ್ ಆಗುದಲ್ರಿ ಯಾಕಂದ್ರ ಯಾವ್ದೋ ಒಂದು ರೂಪದಾಗ ಬರ್ತಾನ ಯಾವ್ದೋ ಒಂದ್ ಮನುಷ್ಯರ ರೂಪದಾಗ ಬರ್ತಾನೋ ಯಾವ್ದೋ ಒಂದ್ ಪ್ರಾಣಿ ರೂಪದಾಗ್ ಬರ್ತಾನೋ ಅದೇ ರೀತಿ ನಮ್ಗೆ ಇಲ್ಲಿ ಕುತ್ತಂತ ಹಿರಿಯರ ರೂಪದಾಗ ನಮ್ಮ ಕರ್ಣಿ ಮಲ್ಕಾರ್ ಸಿದ್ದ ಸಾಕ್ಷಾತ್ ನೋಡಿದ ನಮ್ಗ ಒಂದ್ ಉದಾಹರಣೆ ಐತ್ರಿ ಯಾಕಂದ್ರ ಈ ಹಿಂದಿನ ವರ್ಷದಾಗ ನಮ್ಮ ಊರಿಗೆ ಬರಗಾಲದಂಥ ಪರಿಸ್ಥಿತಿ ಮದುವೆ ಆಗತ್ತಿರ್ಕಿಲ್ಲ ರೀ ಮದುವೆ ಆಗತಿರ್ಕಿಲ್ಲ ಜನರ ರೈತರ ಎಲ್ಲ ಸಂಕಷ್ಟಕ್ಕೀಡಾಗಿದ್ರೆ ಅಂಥ ಸಂದರ್ಭದಾಗ ಸಾಕ್ಷಾತ್ ಪರಮಾತ್ಮನನ್ನ ಈ ಕರ್ಣಿ ಮಲ್ಕಾರ್ ಸಾಕ್ಷಾತ್ ಕರೆಸಿ ಅವ್ರ ತಪಸ್ಸು ಕೂತ ಅವ್ರ ಭಕ್ತಿಗೆ ಮೆಚ್ಚಿ ನಮ್ಮಲ್ಲಿ ಈಗ ಸದ್ದ ಈ ವರ್ಷ ಎಲ್ಲಾ ಎಲ್ಲ ಊರು ತುಂಬ ಎಲ್ಲ ಅಗ್ನಿ ಸಮೃದ್ಧಿಯಾಗಿ ಬೆಳೆ ಬರೋದು ಅವ್ರಿಗೆ ಮದುವೆ ಆಗೈತಿ ಅದಕ್ಕೆ ಕಾರಣ ಅಂದ್ರೆ ಮಲ್ಕಾರ್ ಸಿದ್ದೇಶ್ವರ ಸ್ವತಃ ದೇವರೇಶ್ವನ ರೂಪದಾಗ ಬಂದ ನಮಗೆಲ್ಲ ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟ ಅಂತ ಹೇಳಕ್ಕೆ ನಾ ಇಷ್ಟಪಡ್ತೀನಿ ಹದಿಮೂರು ದಿನ ಕಾಲ ಉಪವಾಸ ಮಾಡಿದಾರೀ ಪ್ರತಿದಿನ ಬೆಳಿಗ್ಗೆ ಯಾವ ಮಾಡ್ರಿ ಊರಾವಣ್ಣ ಎಲ್ಲ ಬಂದು ಮಾಡ್ರತಿ ಯಾರು ಇದನ್ನ ಮಾಡಿಲ್ವತ್ತಾಗಿ ಸ್ವಪೂರ್ಣವಾಗಿ ಸಮಾಜಕ್ಕೆ ಕಲ್ಯಾಣಗೋಸ್ಕರ ತಾವು ಸ್ವಂತ ಬುದ್ಧಿ ಅಂದ್ರ ಮಾಡಿ ನಮಗೆಲ್ಲ ಆಶೀರ್ವಾದ ಮಾಡಿದಾರತಿ ಹೇಳಕ್ ಇಷ್ಟಪಡ್ತೀನಿ ಬಯಲಭೂತಗ ಈ ಗ್ರಾಮಕ್ಕ ಈ ನಾಡಕ್ಕ ಆದಿ ದೇವರಾಗಿರ್ತಕ್ಕಂಥ ಮಲಕಾರ ಸಿದ್ದೇಶ್ವರ ಪಾದಕ್ಕೆ ಹದಿಮೂರ್ದು ಒಂದೆರಡು ಮಾತುಗಳನ್ನೂ ಹೇಳ್ತೇನೆ ನಾನು ಈಗ ಮೂವತ್ನಾಲ್ಕು ವಯಸ್ಸು ನನಗ ನಾ ಎಂದ ಹುಟ್ಟೇನ್ಲೆ ಅಂದಿಂದ ಈ ಗುಡಿ ನೋಡ್ತಾನು ಪೈಲ ಎಲ್ಲಾ ಇದು ಮ್ಯಾಳ್ಗದಿತ್ರಿ ಸರ್ ಅದು ಅದ್ ಬಡ್ಡಿಯಾಗಿದ ಮ್ಯಾಲ ಬಾ ಓಲ್ಡ್ ಗುಡಿ ಇತ್ತು ಮಳಿ ಪಳಿ ಆದ್ರ ಗುಡಿ ಸೋರ್ತಿತ್ತು ಈಗ ಹಂಗ ಈ ಒಂದ್ ಏನೋ ಕಾರ್ಯಕ್ರಮ ಆಗ್ರಿ ಅಮಾಸಿ ಎಲ್ಲ ಎಲ್ಲಾ ಮಾಡ್ಕೊತ ಇದ್ರಿ ಇಲ್ಲಿ ಈಗ ಬರಬರ್ತ ಏನಾತ್ರಿ ನಮ್ಮ ಹಿರಿಯರ ಸಮ್ಮುಖದ ಸಿದ್ದಪ್ಪ ಜಾವಲಿ ನಮ್ಮೆಲ್ಲ ಈ ನಮ್ಮ ಬಂದು ಬಳಗ ಹಿರಿಯಾರದಿಂದ ಏನಾತ್ರಿ ಒಂದು ಈ ಗುಡಿ ತಗದ್ ಕಿಷ್ಟ್ ಗುಡಿ ಹಾಕಿದ್ರಿ ಇಲ್ಲಿ ಏನೋ ನಮ್ಮ ಊರಾಗ ಒಂದ್ ಆದ್ರೆ ಎಲ್ಲಾ ದೇವ್ರ್ ನಿವೇದಿ ಕೊಡಾಕ್ ಬರ್ತಾರು ನಿವೋದಿ ಕೊಡಾಕ್ ಬಂದಾಗ ಮಲ್ಕಾರ್ಸ ಗುಡಿ ಬರ್ಬೇಕು ಇಲ್ಲೂ ಬರ್ತಾರ ಈ ದೇವ್ರಿಗೂ ಉಡಿ ಇದನ್ನ ನಿವೋದಿ ಕೊಡ್ತಾರು ಕಾಯಿ ಹೊಡಿತಾರು ಎಲ್ಲಾ ವಿಜೃಂಭದಿಂದ ಮತ್ತ ಇನ್ನೊಂದು ನಾವ್ ಈ ಗುಡಿಂದ ಈ ನಮ್ ಇದು ನಮ್ಮ ಸೆಂಟರ್ ಏರಿಯಾ ನಡಕ್ತ ಗುಡಿರದ್ ಮಲ್ಕಾರ್ ಶಿಂದ ಈ ಒಂದು ಕಾರ್ಯಕ್ರಮಗಳ್ರೆ ನಮ್ ಇಲ್ಲಿ ಒಂದು ಏರಿಯಾ ಮಂಜೆ ಒಂದು ಕುಗುಸ್ ಆಗಲಿ ಒಂದು ಮದುವೆ ಕಾರ್ಯಕ್ರಮ ಆಗಲಿ ವಿಜೃಂಭಣೆಯಿಂದ ಹಾಕ್ರಿ ಇಲ್ಲಿ ಆಮೇಲೆ ಮನೆ ಎಲ್ಲ ಫ್ಲಾವರ್ಸ್ ಹಾಕ್ರು ಇಲ್ಲಿ ಹನುಮಪ್ಪನ ಗುಡಿ ಒಂದು ಸ್ಥಾಪನಾ ಮಾಡ್ರು ಎಲ್ಲಾ ಬಾರಿ ಅಂದ್ರೆ ಬಾರಿ ಈ ದೇವ್ರ ಅಂದ್ರೆ ಇಲ್ಲಿ ಎಲ್ಲಾ ಜಾತಿ ಜನ ಇಲ್ಲಿ ಉಪ್ಪಾರ ಲಿಂಗಾಯತರ ಕುರುಬ್ರ ಎಲ್ಲಾ ಜಾತಿ ಜನ ಐತೆ ಈ ದೇವ್ರಿಗೆ ಜಾತಿ ಅನ್ನೋದಿಲ್ಲ ಇಲ್ಲಿ ಇನ್ನೊಂದು ಯಾರೋ ಏನೋ ಅವ್ರ ಮನಿ ಒಳಗ ಮಾಡಿದ್ರೆ ಕೂಡ ಇಲ್ಲಿ ಯಾರು ಬರಂಗಿಲ್ಲ ತಲೆ ಮೇಲೆ ನೀರ್ ಹಾಕೊಂಡ್ ಬರ್ತಾರ ಅಂತ ಏನೋ ಆದ್ರೂ ತಲೆ ಮೇಲೆ ನೀರು ಹಾಕೊಂಡ್ ಬರ್ತಾರ ಅಷ್ಟ ನಿಷ್ಠಾವಂತ ದೇವ್ರ ಮತ್ ಈ ದೇವ್ರಿಗೆ ಸರ ಮಾಡಿ ಕೇಳೋದ್ ನಡಿಯಂಗಿಲ್ಲ ಈ ದೇವ್ರ ಆಗ ಒಂದ್ ಮಾತೇರ್ನು ನಂಬಿದ ದೇವ್ರದ ಅಂದ್ರೆ ನೆಂಬಿದಾರ ದಾನ ಸರ ಈ ಗುಡಿ ಏನ್ ಇದಾಗೈತಿ ಈ ಗುಡಿಯಿಂದ ನಾವು ಒಂದು ಗಣಪತಿ ಇದನ್ನು ಮಾಡಿದ ಇಲ್ಲಿ ಈ ಗಣಪತಿಯಿಂದ ಹಲವಾರು ಕಾರ್ಯಕ್ರಮ ಮಾಡ್ತೀವಿ ಹೆಣ್ಣು ಮಕ್ಕಳಿಗೆ ಕಾರ್ಯಕ್ರಮ ಕೊಡ್ತೀವಿ ಶಾಲಿ ಮಕ್ಕಳಿಗೆ ಕಾರ್ಯಕ್ರಮ ಕೊಡ್ತೀವಿ ಈಗ ಮತ್ತೆ ನಾವು ಇಲ್ಲಿ ಒಂದ್ ಅಚ್ಚುಕಟ್ಟಾಗಿ ಒಂದು ಊಟ ದೇವಸ್ಥಾನ ಇದೆ ಈ ಗುಡಿಗೆ ಏನು ಅಡಿಗೆ ಮಾಡ್ತೀವಿ ಒಂದು ದಿವ್ಸ ಅನ್ನ ಕಂಬಿದ್ದಿಲ್ಲ ಎಲ್ಲ ಚೆನ್ನಾಗಿ ನಡಿತೈತಿ ಈ ಮತ್ತೆ ನಮ್ಮ ಕಾರ್ಯಕ್ರಮ ಆಗಲಿ ಒಂದು ಹುಡುಗರು ಯಾವ ನಮ್ಗೆ ಒಂದು ಕೆಲಸ ಮಾಡ್ಬೇಕಾದ್ರು ಯಾರು ಹಿಂದ ಮುಂದೆ ಮಾಡಿ ಎಲ್ಲ ತಮ್ಮ ಮಣಿ ಅಂತ ಕೆಲಸ ಮಾಡ್ತಾರೋ ಆ ಹುಡುಗರು ಎಲ್ಲಾ ಇವತ್ತು ಕೆಲಸ ಏನು ಮಾಡಿದಾರಲ್ಲ ಈ ಮಲ್ಕಾರ್ ಪವಾಡದಿಂದ ಎಲ್ಲರೂ ಒಂದು ಒಳ್ಳೆ ಉದ್ಯೋಗದ ಇವತ್ತು ಪವಾಡಕ್ಕೆ ದೇವ್ರ ಸರ ಪವಾಡ ಐತಿ ಈ ದೇವ್ರದ ಯಾರ್ಯಾರು ನಿಂಬಿದಾರಲ್ಲ ಎಲ್ಲರಿಗೂ ಒಳ್ಳೇದಾಗೈತಿ ನಾವು ಹುಟ್ಟಿದ ನೋಡ್ತೀವಿ ಬಾಳಿ ವಿಜೃಂಭಿಂದ ನಗ ಐತಿ ಹಂಗ ಈ ದೇವ್ರ ಆಶೀರ್ವಾದ ಎಲ್ಲ ಹಂಗ ಒಳ್ಳೆ ಕಾರ್ಯಕ್ರಮ ಆಗತ್ತವ್ರಿ ಈ ಒಂದ್ ವಿಚಾರ ಏನಂತಂದ್ರೆ ನೀವು ಬಹಳ ಚೆನ್ನಾಗಿರ್ತಾವ್ ಇಲ್ಲೇನೆ ನೀವು ಇಲ್ಲಿಂದಲೇ ಜೀವನ ನಿಮ್ಗೂ ಪ್ರಾರಂಭ ಪ್ರಾರಂಭ ಆಗೈತ್ರಿ ಬಟ್ ವಿಚಾರ ಏನಂತಂದ್ರೆ ಈಗೊಂದ ನೀವು ಅವಾಗಿಂದ ಕಮ್ಮ ಇವಾಗಿಂದ ಏನ್ ಮಲ್ಕಾರ್ ಸಿದ್ದಿನ ನೀವು ಡಿಫ್ರೆಂಟ್ ನೋಡಿದ್ರೆ ಅದ್ರ ದೇವಸ್ಥಾನ ಸುಧಾರಣೆ ಹಿಡ್ಕೊಂಡ್ರಿ ಹಾ ಡಿಫ್ರೆಂಟ್ ಮುಂದಾಳ್ತಾವ್ ನಡ್ಸಿರ್ತಕ್ಕಂಥ ಮುಂದಾಳ್ ಸರ್ ಇದು ಇಲ್ಲೇ ಸಾಲಿ ಕಲ್ತವ್ರಿ ನಾವು ಅಂಗನವಾಡಿ ಸಾಲಿಗೆ ಇಲ್ಲೇ ಕಲ್ತು ಸರ್ ನಾವು ನಮ್ ಕಿತ ಶನಿಯರ್ ಅದಾರ್ರಿ ಕಲ್ತಾವ್ರಿ ಇಲ್ಲೇ ಕಲ್ತವ್ರಿ ಅವಾಗ ಹೆಂಗತ್ರಿ ಗುಡಿದಂದ್ರೆ ಸ್ವಲ್ಪ ಈ ಗಿಡ ಒಂದ್ ಸರ್ ಬೆಂಗ್ ಗಿಡ ಐತ್ರಿ ಈ ಮಣಿಗಳೆಲ್ಲ ಇದ್ ಸರ್ ಇದಂದ್ರೆ ಇವ್ ಇದ್ ಅದು ಹ ಇವು ಸ್ವಲ್ಪ ಮಣಿಗಳು ತಗೊಂಡವ್ರು ಇದ್ ಹಿಂದೆಲ್ಲ ಫ್ಲವರ್ಸ್ ಹಾಕಿದ್ರಿ ಒಂಥರ ಇದೆಲ್ಲ ತಳಕ್ಕೆ ಸರ್ ಕಲ್ಲ ಮನ ಐತ್ರಿ ಅದು ಹಿರಿಯರ ಸಮ್ಮುಖದಾಗ ಇವ್ರು ಸಿದ್ದಪ್ಪ ಜೈಲಿ ಅಂತ ಹೇಳಿ ಇದೆಲ್ಲ ಮೇನ್ ಮುಖಂಡ್ರ ಇವ್ರಿ ಎಲ್ಲಾ ಇವ್ರು ಅಕಡೆ ಈ ಕಡೆ ಸ್ವಲ್ಪ ಎಲ್ಲ ಕಾಂಟ್ಯಾಕ್ಟ್ ಮಾಡಿ ಸ್ವಲ್ಪ ಅಕಡೆ ಕಡೆ ಎಲ್ಲಾ ಪಂಚಾಯತಿ ಹೋಗಿ ಅದನ್ನ ಏನ ಮಾಡ್ಕೊಂಡ್ ತಿಂದು ಈ ಮನೆ ಫ್ಲವರ್ಸ್ ಹಾಕುವಂತ ವ್ಯವಸ್ಥೆ ಮಾಡಿದ್ರ ಈಗ ಎಲ್ಲಾ ಹಿರಿಯರು ಕೂಡಿ ಮಾಡಿದಾರ ಅಂದ್ರ ಮಲಕಾರ ಒಂದ್ ಗುರ್ತಿಸ್ಕೊಂಡ್ರಿ ದೇವ್ರಿ ಒಂದು ತುಂಬಾ ಮಾಡಿ ಅನ್ರಿ ಅವ್ ಅವ್ರಿಗೆ ಒಳ್ಳೇದಾಗ ಮಾಡಕತ್ತೋ ಎಲ್ಲಾರು ಒಳ್ಳೇದ ಹಂಗ ನಡುವೆ ಮುಂದೆ ಆಯ್ತಾರೆ ಇದು ಮುಂದೆ ಆಯ್ತು ನಾವ್ ಒಂದ್ ಸಂಘಟನೆ ಮಾಡ್ಕೊಂಡ್ಬಿಟ್ಟಿವಿ ಎಲ್ಲಾ ಜಾತಿ ಮತ್ತ ಅನ್ನಲ್ದ ಎಲ್ಲಾ ಎಲ್ಲಾ ಕುಲದವ್ರ್ ಎಲ್ಲಾ ಬಾಂಧವ್ರು ಕೂಡಿ ಸಂಘಟನೆ ಮಾಡಿವ್ರಿ ಬಾರಿ ಒಂದ್ ಕೆಲವೊಂದ್ ಜನ ಈ ಗುಡಿಗಂದ್ರ ಬಾಳ ಹೆಮ್ಮೆ ರೀ ಈ ನಮ್ಮ ಚನ್ನಗಾ ಎರಗೊಂಡ್ ಐ ಕೃಷಿ ಅವ್ರ ಈಗ ಮೆಂಬರ್ ಇವ್ರದ ಚೇರ್ಮನ್ ದಾರ್ರಿ ಪಂಚಾಯತ್ ಇದ್ರಿ ಅವ್ರೆಲ್ಲ ಸಹಕಾರ ಮಾಡ್ತಾರ ಬರ್ತಾರ್ರಿ ರಾತ್ರಿ ಹನ್ನೊಂದು ಗಂಟೆ ಮಾಡಕೊತ ಎಲ್ಲ ಮುಖಂಡ್ರ ಕರ್ಕೊಂಡು ಚರ್ಚೆ ಮಾಡ್ತೀರಿ ಸಿದ್ದಪ್ಪ ಜಾವ್ಲಿ ಅವ್ರು ಬಂದ್ ಅಟೆಂಡ್ ಹಾಕಾರಿ ಮನೆ ಈ ಗುಡಿ ಬಂಡೆ ಸಮ್ಮಂತರ್ ಒಂದ್ ಎಪ್ಪತ್ ಸಾವಿರ ರೂಪಾಯಿ ಬಂಡೆ ಸಮ್ಮತ್ ಅಂದ್ರಿ ಬೆಜರಣ ಕಮ್ಮಿಟಿ ಅವರು ನಮ್ಗೆಲ್ಲ ಒಡೆಯರ್ ಮಂದಿ ಎಲ್ಲಾರು ಸಹಕಾರ ಮಾಡ್ತಾರ ಬಂದ್ರಿ ಹಂಗೇರ ಇದ್ರೆ ಬಂದಿತ್ ಹೊತ್ ಮಾಡ್ತಾರ ಸರ ಮನೆ ಫಂಕ್ಷನ್ ಮಾಡ್ತೀವ್ರಿ ಒಂದು ವಿಜೃಂಭಣೆಯಿಂದ ಸರ್ ಗುರ್ತಿಸಿಕೊಂಡ್ತಾರ ದೇವ್ರ ಮಲ್ಕಾಯಿ ಜ್ಞಾನ ಕಮಿಟಿ ಅಂತ ಹೇಳಿ ಮುಂದೆ ವರ್ತಾ ಇದೆ ಅದ ಅದ ಮಲ್ಕಿದ ನಮ್ಮ ಮದಗೊಂಡ ಮರ ಆಶೀರ್ವಾದಿಂದ ಮಾಕ್ಷ ಆಶೀರ್ವಾದಿಂದ ರೀ ಹಂಗ್ ಸರ್ ಮುಂದೆ ವರ್ತಾ ಐತೆ ಅವಾಗ ಮುಂದ್ ಹೊರತಾ ಇದೆ ಐತೆ ಆಗುತ್ತೆ ಇದು ಮತ್ತೆ ಇನ್ನ ಪ್ಲಾನಿಂಗ್ ಇದೆ ಅವ್ರು ಇವ್ರು ನಮ್ಮ ಸಿದ್ದಪ್ಪ ಜಲವರು ನಮ್ಮ ಎಲ್ಲ ಒಡೆಯರ್ದು ಸರ್ ಇನ್ನ ಮುಂದೆ ಪ್ಲಾನಿಂಗ್ ಇದೆ ಅದು ಇದೊಂದು ತೆಗಿಬೇಕು ಇಲ್ಲಿ ಒಂದ್ ಅಚ್ಚುಕಟ್ಟಾಗಿ ಅಡಿಗೆ ಮಾಡೋ ಭದ್ರತೆ ಮಾಡ್ಬೇಕು ಸಿಸ್ಟಮ್ ಆಗ್ಬೇಕು ಒಂದ್ ಮದುವೆ ಕಾರ್ಯಕ್ರಮ ಮಾಡ್ಲಿ ಏನೋ ಆಗ್ಲಿ ಮಲ್ಕಾರ್ಜುನ ಗಿಡ ಒಂದು ಕಾರ್ಯಕ್ರಮ ಅಂತ ಮಾಡ್ತಂತರ ಒಳ್ಳೆ ಇನ್ನೊ ಉದ್ದೇಶ ಇದಾವೆ ಸರ್ ಮುಂದ್ಗಡೆ ನಾವು ಇನ್ನ ಮುಂದೆ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ಬೇಕಂತ ಒಂದು ಉದ್ದೇಶ ಮಾಡ್ತಾ ಇದೀವಿ ಎಲ್ಲಾರು ಕುಡ್ಕೊಂಡು ಅಚ್ಚುಕಟ್ಟಾಗಿ ಮಾಡ್ತಾರೆ ಇಲ್ಲಿ ಜಗಳ ಜಗಳೆಲ್ಲ ಯಾವ್ದೇ ಸರ್ ಮತಾಂತರ ಎಲ್ಲ ಏನೂ ಇಲ್ಲ ದೇವ್ರು ನಡ್ಕೊಂಡ್ರೆ ಎಲ್ಲ ಒಳ್ಳೇದಾಗೈತಿ ಬಹಳ ಅಚ್ಚುಕಟ್ಟಾಗಿ ನಡ ಮಲ್ಕಾರ್ಜ್ನ ಆಶೀರ್ವಾದದಿಂದ ಎಲ್ಲ ಒಳ್ಳೇದಾಗೈತಿ ಭಗವಂತನ ಹುಡುಕುತ್ತಾ ಹುಡುಕುತ್ತಾ ಸಾಕಷ್ಟು ಗುಡ್ಡಗಾಡ ಪ್ರದೇಶಗಳಲ್ಲಿ ಕುರಿ ಮೈಸ್ಕೊತ ಸಾಕಷ್ಟು ನಮ್ಮ ಹಾಲು ಮತ ಸಮಾಜದೊಳಗಾಗ್ಲಿ ಧಾರ್ಮಿಕ ಕ್ಷೇತ್ರಗಳಲ್ಲಿ ಹೋಗಿ ಹುಡಿರ್ತ ಹುಡುಕಿರ್ತಕ್ಕಂಥ ಯಾರಾದ್ರೂ ಇದ್ರ ಅದು ಇದೇ ಪೂಜಾರಿ ಸಮಾಜ ಆಗ್ಬೋದು ಮತ್ತ ಎಲ್ಲ ನಮ್ಮ ಹಾಲು ಮತ ಧರ್ಮದವ್ರು ಆಗಲಿ ಇದು ಪದ್ಧತಿ ನಡ್ಕೊಂಡು ಬಂದದ ಏನಂತಂದ್ರ ದೇವ್ರು ಯಾರಿಗೆ ಸಿಕ್ಕನಪ್ಪ ಅಂತಂದ್ರ ಗುಡ್ಡದೊಳಗೆ ಹೋಗಿ ಕುರಿಕಾಯ ದೇವರ ಉದ್ಭವ ಮಾಡ್ತಾನ ಈ ಕಡೆ ದನಕಾಯಿ ಅವ್ರಿಗೆ ಕೃಷ್ಣ ಸಿಕ್ಕನ ಎಲ್ಲರಿಗೆ ಅದ ಇಲ್ಲಿ ಯಾರಿಗೂ ಕೂಡ ದೊಡ್ಡ ದೊಡ್ಡ ವಿದ್ಯಾ ಕಲ್ತವ್ರಿಗೆ ದೇವ್ರ ಸಿಕ್ಕೇ ಇಲ್ಲ ದೇವರು ಸಿಕ್ಕಿರೋದು ಎಲ್ಲ ಇಂತ ಹಿರಿಯರಿಗೆ ಸಿಕ್ಕಿರೋದು ಆ ಹಿರಿಯರ ಪುಣ್ಯದಿಂದ ಏನೋ ಗೊತ್ತಿಲ್ಲ ನಾವು ಈ ಸಂತತಿ ಒಳಗೆ ಹುಟ್ಟಿ ಈ ಧರ್ಮನ ಬೆಳೆಸ್ಕೊಂತ ಹೊಂಟಿದೀವಿ ಮತ್ತ ಈ ಭಗವಂತನ ಆಶೀರ್ವಾದ ಇರೋತನ ಅಹ್ ಬಹಳಷ್ಟು ಎತ್ತರಿಕೆಯನ್ನ ಬೆಳೀತದ ಅನ್ನೋ ಒಂದು ನಂಬಿಕೆ ಅದ ಮತ್ತ ಇಲ್ಲಿ ಮಲ್ಕಾರ್ಷಿದ್ ಹೆಂಗ ಅಂತ ಕೇಳಿದ್ರ ನಾಗನೂರ ಮಲ್ಕಾರ್ಸಿದ ಇಲ್ಲಿ ಇದ್ದಿರ್ತಕ್ಕಂತ ಸುತ್ತಮುತ್ತ ಹತ್ತ ಹಳ್ಳಿಗಳಿಗೂ ಕೂಡ ತನ್ನದೇ ಆದಂತ ಆಶೀರ್ವಾದ ಮೂಲಕ ಭಕ್ತರ ಪವಾಡಗಳನ್ನ ಈಡೇರಿಸುತ್ತ ಇಲ್ಲಿ ಭಕ್ತರಿಗೆ ಸಾಕಷ್ಟ ಒಂದ ಮನೆಗೆ ಹೋಗಿ ಅವ್ರ ಮಾಡಿಕೆ ಮಂತ್ರ ಏನದ ಮಾಟ ಮಂತ್ರ ಕಷ್ಟ ನಷ್ಟ ಏನದಲ್ಲ ಅದನ್ನೆಲ್ಲ ಕೂಡ ತನ್ನ ಬಲಗಾಲ ಒಳಗಿಟ್ಟ ಎಡಗಾಲಲ್ಲೇ ಝಾಡಿಸಿ ವದ್ದ ಹೊರಗೆ ತೆಗೆಯುವಂತ ಶಕ್ತಿ ಹೊಂದಿರತಕ್ಕಂತ ನನ್ನ ಕರುಣಿ ಮಲಕಾರಿಸಿದ್ದ ಅಂತ ಕರುಣಿ ಮಲಕಾರ ಯಾಕಂತಂದ್ರ ಪುಣ್ಯದ ಮಕ್ಕಳೊಳಗ ಒಬ್ಬ ಪುಣ್ಯದ ಮಗ ಈ ಕಡೆ ಗೋಕಾಕ ನಾಡಿಗೆ ಬಂದಾನ ಗೋಕಾಕ ನಾಡಿಗೆ ಬಂದ ಇಲ್ಲಿ ತನ್ನದೇ ಆದಂತ ಪವಾಡಗಳ ಮಾಡಿ ಇಲ್ಲಿ ಗೋಕಾಕ ಗುಡ್ಡದ ಮೇಲೆ ಅಹ್ ಅಲ್ಲಿ ನೆಲೆಸಿರ್ತಕ್ಕಂತ ಕರುಣಿ ಮಲಕಾರ ಸಿದ್ದೇಶ್ವರ ಮತ್ ಇದಕ್ಕ ಮತ್ತ್ ಈ ನಾಗನೂರ್ ಮಠಕ ಮತ್ತ ಈ ಕರುಣಿ ಮಲ್ಕಾರ್ಸಿದ್ದನ ಮಠಕ್ಕೆ ಹೆಂಗಂತಂದ್ರ ಮದಗೊಂಡ್ ಮುತ್ತ್ಯಾರ್ಗೆ ಒಂದು ಅನ್ಯೋನ್ಯವಾದ ಸಂಬಂಧ ಅದ ಸಾಮಾನ್ಯ ಅಂತ ಕೇಳಿದ್ರ ಇಲ್ಲಿ ಅವರು ಕೂಡ ಬಂದು ಇಲ್ಲಿ ಪ್ರಚಾರ ದೇವರದ ಒಂದು ಶಿವಸ್ಥಾನದ ಬಗ್ಗೆ ಒಂದು ಚರ್ಚೆಗಳನ್ನ ಮಾಡಿ ಇಲ್ಲಿ ಇಸ್ತಾರಗಳನ್ನ ತಿಳ್ಕೊಂಡು ಅದನ್ನು ಕೂಡ ಹೇಳುವಂತ ಒಂದು ವ್ಯವಸ್ಥೆ ಮಾಡ್ಯಾರ ಮತ್ತೊಂದು ವಿಶೇಷತೆ ಏನಂತಂದ್ರ ಕರುಣಿ ಮಲ್ಕಾರ್ ಸಿದ್ದೇಶ್ವರ ಅಹ್ ಅಂತ ಹೇಳಿ ಇನ್ಸ್ಟಾಗ್ರಾಮ್ ಐಡಿ ಐತಿ ಆ ಐಡಿ ಒಳಗ ಕಾಕರ್ ನೋಡೇನ ಸಾರ್ಕ್ರಿ ಅವ್ರಿ ಮತ್ತೆ ಮುತ್ಯಾರ ಇರ್ತಾರ ಆದಷ್ಟು ಈ ಕರ್ಣಿ ಮಲ್ಕಾರ್ ಬಗ್ಗೆ ಏನಾರು ನಿಮಗೆ ಚರಿತ್ರೆ ಆಗಲಿ ಏನೋ ಒಂದು ನೀವು ಕೌಲ್ ಮೂಲಕ ಕೇಳೋದಾಗಲಿ ಏನೋ ನಿಮ್ಗೆ ಕಷ್ಟ ನಷ್ಟಗಳಿದ್ರೆ ಕೇಳೋದ್ರು ಕೂಡ ಆ ಐಡಿ ಒಳಗ ಫಾಲೋ ಮಾಡಿಕೊಂಡು ಅದಕ್ಕೆ ಒಂದು ಮೆಸೇಜ್ ಹಾಕ್ರಿ ಆ ಮುತ್ತ್ಯಾರ ನಿಮಗೆ ಏನು ಕಷ್ಟ ಇದ್ರು ಕೂಡ ಹೇಳುವಂತ ಒಂದು ವ್ಯವಸ್ಥೆ ಮಾಡ್ತಾರೋ ಅಹ್ ಇವತ್ತು ನಾನು ಚಿಕ್ಕೋಡಿಯಿಂದ ಇಲ್ಲಿ ಬಂದು ಈ ದೇವಸ್ಥಾನಕ್ಕೆ ಬಂದು ಭೇಟಿ ಕೊಟ್ಟದಕ್ಕೆ ಕರ್ಣಿ ಮಲ್ಕಾರ್ ಸಿದ್ದಿ ಇಲ್ಲದ್ ನನಗೂ ಗೊತ್ತಿದ್ರಕ್ಕಿಲ್ಲ ಅಹ್ ಬಹಳಷ್ಟು ಖುಷಿ ಆಯ್ತು ಈ ಭಗವಂತನ ಆಶೀರ್ವಾದ ನಿಮಗೂ ಇರ್ಲಿ ನಮಗೆ ನಿಮ್ಮ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ ಧನ್ಯವಾದಗಳು ಮತ್ತೆ ಸಿಟ್ಟು ಮುಂದಿನ ನೋಡದ ನಮಸ್ಕಾರ ಮತ್ತಾರಲ್ಲ